ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ನಿನ್ನೆ ಅಪ್ಡೇಟ್ ಮಾಡಿದ್ದೆ, ಮತ್ತು ನನಗೆ ತುಂಬ ಜನ ಕೇಳ್ತಿದ್ರು, ಬ್ರೋ ಜೊತೆ ಮಾಡೋಕೆ ಗೊತ್ತಾಗ್ತಿಲ್ಲ, ಹಕ್ಕಿಗಳ ಜೊತೆನೇ ಆಗ್ತಿಲ್ಲ, ಯಾವಾಗ ಜೊತೆ ಮಾಡಬೇಕು ನಾವು, ಹಂಗೆ ಹಿಂಗೆ ಅಂತ ತುಂಬ ಜನ ಕ್ವಶನ್ಸ್ ಹೇಳ್ತಾಯಿದ್ರಿ. ಸೊ ಅದೆಲ್ಲದಕ್ಕೂ ಇವಾಗ ಒಂದೇ ವೀಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಏನೇನು ಹೇಳ್ತೀನಿ ಅಂತಂದರೆ, ನಿಮಗೆ ಒಂದು ಅಕ್ಕಿ ಜೊತೆ ಮಾಡೋದು ತೋರಿಸ್ಕೊಡ್ತೀನಿ, ಮತ್ತು ಅಕ್ಕಿ ಯಾವಾಗ ಜೊತೆ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಸೊ ಅಕ್ಕಿ ಮಸ್ತಿಯಲ್ಲಿಲ್ಲ ಅಂದರೆ ಹೆಂಗೆ ಮಸ್ತಿಗೆ ತರ್ಸೋದು ಅನ್ನೋದು ಹೇಳ್ಕೊಡ್ತೀನಿ. ಸೊ ಇದು ಮೂರನ್ನು ಈ ವಿಡಿಯೋದಲ್ಲಿ ನಾನು ಕವರ್ ಮಾಡೋಕೆ ಹೊರಟಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಎಂಡ್ ಗಂಟ ನೋಡಿ, ಯಾಕಂತಂದರೆ ಜೊತೆ ಮಾಡಬೇಕಂದ್ರೆ ಈ ಮೂರು ವಿಷಯ ಏನಿದೆ ನಿಮ್ಗೆ ಗೊತ್ತಿರಬೇಕಾಗುತ್ತೆ ಕರೆಕ್ಟಾಗಿ, ಓಕೆನಾ? ಆವಾಗಲೇ ಅಕ್ಕಿ ಮೊಟ್ಟೆ ಇಕ್ಕೋದು, ಕರೆಕ್ಟಾಗಿ ಜೊತೆ ಆಗೋದು, ಮರಿ ಆಗೋದು ಕೂಡ, ಓಕೆನಾ? ಸೊ ಅದನ್ನೆಲ್ಲದನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೊ ವೀಡಿಯೋ ಒಳಗಡೆ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಕೊಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Subscribe free, like free, comment free, ಓಕೆನಾ? ಸೊ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾರು ಸಜೆಷನ್ಸು ಅಥವಾ ನಿಮಗೂ ಏನಾದ್ರು ಡೌಟ್ಸ್ ಇತ್ತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಾನು 300 ಸಬ್ಸ್ಕ್ರೈಬರ್ಸ್ ಬೇಕು 46Kಗೆ. ಸೊ ಆದಷ್ಟು ಬೇಗ ಕಂಪ್ಲೀಟ್ ಮಾಡೋಣ. ಸೊ ಇವಾಗ ನಾನು ಸದ್ಯಕ್ಕೆ ಇವತ್ತು ಒಂದು ಹೊಸ ಜೊತೆ ಆಗ್ತಾಯಿದ್ದೀನಿ. ಸೊ ಆ ಜೊತೆನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವುದೇ ಜೊತೆ ಆಗ್ತಿರೋದು ಅಂದ್ಬಿಟ್ಟು. ಸೊ ಹೇಳ್ತೀನಿ ಏನೇನು ಇರಬೇಕು ನೀವು ಜೊತೆ ಮಾಡಬೇಕು ಅಂದರೆ, ಓಕೆನಾ? ಸೊ ಎಲ್ಲರಿಗೂ ಗೊತ್ತಿರೋ ರೀತಿ ನಾವು ಅಕ್ಕಿನ ಜೊತೆ ಮಾಡಬೇಕು, ಮೊಟ್ಟೆ ಇಡ್ಸಿ ಮರಿ ಮಾಡಬೇಕು ಅಂದರೆ ಒಂದು ಗಂಡು ಒಂದು ಹೆಣ್ಣು ಬೇಕೇ ಬೇಕಾಗುತ್ತೆ. ಸೊ ತುಂಬ ಜನ ಒಂದು ಅಕ್ಕಿಗಳು ನಾಲ್ಕು ನಾಲ್ಕು ಮೊಟ್ಟೆ ಇಡ್ತಾ ಇದೆ ಬ್ರೋ ಅಂತ ಹೇಳ್ತಾ ಇದ್ರಿ. ಸೊ ಅದೆರಡು ಹೆಣ್ಣಾಗಿರುತ್ತೆ. ಸೊ ಅದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ, ಓಕೆನಾ? ಸೊ don't worry, ಅದೆರಡು ಹೆಣ್ಣಾಗಿರುತ್ತೆ. ಸೊ ನಾವು ಇವಾಗ ಫಸ್ಟ್ ಒಂದು ಹೆಣ್ಣು ಒಂದು ಗಂಡು ತೊಗೊಳ್ಳೋಣ. ಸೊ ಇವಾಗ ನಾನು ಜೊತೆ ಮಾಡೋಕೆ ಹೊರಟಿರೋದು ನೋಡಿ, ಇಲ್ಲೊಂದು ಹೆಣ್ಣಿದೆ ಮತ್ತು ಇಲ್ಲೊಂದು ಹೆಣ್ಣಿದೆ. ಸೊ ನಾವಿವಾಗ ಸದ್ಯಕ್ಕೆ ಜೊತೆ ಮಾಡೋಕ್ಕೆ ಹೊರಟಿರೋ ಹೆಣ್ಣಿದು. ಸೊ ಕಲರ್ ಮ್ಯಾಚಿಂಗ್ ಗೊತ್ತಾಗ್ತಿಲ್ಲ ಹಂಗೆ ಹಿಂಗೆ ಅಂತ ಇದ್ರಿ. ಸೊ ಕಲರ್ ಮ್ಯಾಚಿಂಗ್ ನನಗೂ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇಲ್ಲಿ ಜೊತೆ ಮಾಡ್ತಿರೋದು ನೋಡಿಕೊಂಡು ನೀವೇ ಗೆಸ್ಸಿಂಗ್ ಮಾಡ್ಕೊಳ್ಳಿ, ಓಕೆನಾ? ಕಲರ್ ಮ್ಯಾಚಿಂಗ್ ಎಲ್ಲ ಹೇಳ್ಕೊಡೋಷ್ಟು ದೊಡ್ಡವನಲ್ಲ ನಾನು, ಇನ್ನೂ ಅದ್ರ ಬಗ್ಗೆ ನಾನೇ ಕಲ್ತಿಲ್ಲ, ನಿಮ್ಗೇನು ಹೇಳ್ಕೊಡ್ಲಿ ಹೇಳಿ ಕರೆಕ್ಟಾಗಿ. ಸೊ ಇವಾಗ ಜೊತೆ ಮಾಡ್ತಾ ಇರೋದು ನೋಡಿ, ನೀವು ಹಂಗೆ ಜಸ್ಟ್ ಒಂದು ಸೆಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೇನೆ. ಸೊ ಯಾವ ರೀತಿ ಕಲರ್ನ ಮ್ಯಾಚ್ ಮಾಡಿದ್ದಾರೆ, ಯಾವ ರೀತಿ ಹಕ್ಕಿನ ಮ್ಯಾಚ್ ಮಾಡಿದ್ದಾರೆ, ಯಾವ ರೀತಿ ಪ್ಯಾಟ್ರನ್ನ ಬರ್ಸ್ಬೋದು ಇವರು ಅಂತ. ಹಾಂ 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 ಸೊ ಯಾವ ರೀತಿ ಪ್ಯಾಟ್ರನ್ಗೋಸ್ಕರ ಅಂತಂದರೆ ರೇಗ್ದಾರ್ಗಳು, ರೇಗ್ದಾರ್, ಓಕೆನಾ? ರೇಗ್ದಾರ್ಗಳ ಥರ ಮರಿ ಪಟ್ಟಗಳು ಬರ್ಬೋದು ಇದರಲ್ಲಿ ನನಗನ್ಸಂಗೆ. ನೋಡಿ, ಇದು ಒಂದು ಜೊತೆ ಇವಾಗ ನಾವು ಸದ್ಯಕ್ಕೆ ಮಾಡ್ತಾ ಇರೋಂಥ ಜೊತೆ. ಸೊ ಈ ಜೊತೆನೇ ಏನಕ್ಕೆ ಮಾಡ್ತಾ ಇದ್ದೀರಾ ಬ್ರೋ ಅಂತಂದರೆ, ಎರಡೂ ಕೂಡ ಮಸ್ತಿಯಲ್ಲಿರೋ ಹೆಣ್ಣು ಗಂಡು ಅಂದ್ಕೊಂಡಿದ್ದೀನಿ ನಾನು. ಗಂಡು ಮಾತ್ರ ಪಕ್ಕಾ ಮಸ್ತಿಯಲ್ಲೈತೆ. ಸೊ ಹೆಣ್ಣು ಮಸ್ತಿಯಲ್ಲಿ ಇದೆಯಲ್ಲ ಗೊತ್ತಿಲ್ಲ. ಸೊ ಕೆಲವೊಂದು ಸರಿ ನಾವಿವಾಗ ಹೆಣ್ಣುಗಳು ಮಸ್ತಿಯಲ್ಲಿರುತ್ತೆ, ಗಂಡುಗಳು ಮಸ್ತಿ ಇರುತ್ತೆ, ಹೆಣ್ಣುಗಳು ಮಸ್ತಿ ಇರಲ್ಲ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ, ನೀವು ಅಕ್ಕಿನ ಬಿಟ್ಟು ಗುಮಾಯಿಸಿದ್ರೆ ಆ ಗಂಡು ಗುಟ್ರಿಸುತ್ತಲ್ವಾ ಸುತ್ತಾಡ್ಕೊಂಡು. ಸೊ ಅಂಥ ಟೈಮಲ್ಲಿ ಅಕ್ಕಿಗೆ ಮಸ್ತಿ ಬರೋದು ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾನು ಬಿಟ್ಟಿದ್ದೀನಿ ಅಕ್ಕಿ ಗುಮಾಯಿಸ್ಲಿ ಅಂತ. ಸೊ ಹೆಣ್ಣಿಗೆ ಮಸ್ತಿ ಇದ್ದಂಗಿಲ್ಲ.
ಮಸ್ತಿಲಿಲ್ಲ ಹೆಣ್ಣು, ಅಷ್ಟಕ್ಕಷ್ಟೇ. ಸೊ ಅದೆಲ್ಲದಕ್ಕಿಂತ ಮುಂಚೆ ನೀವೇನು ನೋಡಬೇಕು ಅಂತಂದರೆ, ಅಕ್ಕಿಗೆ ವಯಸ್ಸಾಗಿದೆಯಾ, ಮರಿ ಇಡೋಂಥ ಕೆಪಾಸಿಟಿ ಇದೆಯಾ, ಅಕ್ಕಿ ಮರಿ ಇಡೋಕೆ ವಯಸ್ಸಿಗೆ ಬಂದೈತಾ ಅಂತ ನೋಡ್ಕೊಬೇಕಾಗುತ್ತೆ. ಸೊ ಅದು ಯಾವಾಗ ವಯಸ್ಸಿಗೆ ಬರುತ್ತೆ ಬರೋ ಅಂತ ಯಾರನ್ನ ಡೌಟ್ಸ್ ಇದ್ದರೆ, ಅಕ್ಕಿಗಳು ಬಂದು ನಿಮಗೆ 9ನೇ ಕಳ್ಳಿ 10ನೇ ಕಳ್ಳಿ 9ನೇ ಕಳ್ಳಿ ಹತ್ತತ್ರ ಮಸ್ತಿಗೆ ಬಂದ್ಬಿಡ್ತವೆ. 10ನೇ ಕಳ್ಳಿ ಮೇಲೇ ನಿಮಗೆ ಏನಾಗುತ್ತೆ ಅಂತಂದರೆ ಅಕ್ಕಿಗಳು ಮಸ್ತಿಗೆ ಬರ್ತವೆ, ಓಕೆನಾ? ಸೊ ಅಂದರೆ ಮರಿ ಇಡೋಕ್ಕೆ, ಮೊಟ್ಟೆ ಮಾಡೋಕ್ಕೆ, ಮೊಟ್ಟೆ ಇಕ್ಕಕ್ಕೆ ಎಲಿಜಿಬಲ್ ಆಗ್ತವೆ, ಓಕೆನಾ? ಒಂಥರ ಏನೋ ಅಡಲ್ಟ್, ಓಕೆನಾ? ಸೊ ಅಡಲ್ಟ್ ಆಗೋವರೆಗೂ ಯಾವುದೇ ರೀತಿ ಮೊಟ್ಟೆ ಇಡಲ್ಲ. ಸೊ ಇವಾಗ ಇನ್ನೂ ಒಂದು ಟ್ರೈ ಮಾಡಿಬಿಡೋಣ. ಸೊ ಎತ್ಕೊಂಡೋಗಿ ಸೀದಾ ಕೇಜ್ ಒಳಗಡೆಗೆ ಹಾಕ್ಬಿಡ್ತೀನಿ. ಸೊ ಯಾಕಂದರೆ ಚಿಕ್ಕ ಜಾಗ, ಅಕ್ಕಿ ಮುಖ ಮುಖ ನೋಡಿಕೊಂಡು ಗುಟ್ರಕ್ಕೆ ಹೊಡಿಲಿ. ಸೊ ನೀವು ಏನಾನ ಈ ಥರ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಸೊ ಅಲ್ಲನ ಗುಟ್ರಿಸ್ತೆ ಅಂತ ಬಿಟ್ಟಿದ್ದೀನಿ. ಸೊ ಇದು ಯಾಕೋ ಅಲ್ಲೂ ಇದು ಮಾಡೋಂಗಿಲ್ಲ, ರೆಸ್ಪಾನ್ಸ್ ಹೆಣ್ಣದ ರೆಸ್ಪಾನ್ಸ್ ಸರಿ ಇಲ್ಲ ಗುರು, ಏನು ಮಾಡೋಕ್ಕಾಗಲ್ಲ. ಹೆಣ್ಣು ಮಸ್ತಿಯಲ್ಲಿಲ್ಲ ಅಂತಂದರೆ ಗಂಡು ಎಷ್ಟೇ ಗುಟ್ರಿಸಿದ್ರು ವೇಸ್ಟೇ, ಗಂಡು ಏನೇ ಮಾಡಿದ್ರು ವೇಸ್ಟೇ. ಸೊ ಅದರಿಂದ ಹೆಣ್ಣು ಸ್ವಲ್ಪ ಮಸ್ತಿಯಲ್ಲಿರೋ ಎಣ್ಣೆ ಯಾವತ್ತೂ ಚೂಸ್ ಮಾಡಿ ನೀವು ಹಾಕೋದಾದರೆ, ಓಕೆನಾ? ಜೊತೆ ಹಾಕ್ಬೇಕಾದ್ರೆ ಮಸ್ತಿಯಲ್ಲಿರೋ ಎಣ್ಣೆ ಚೂಸ್ ಮಾಡ್ಕೊಳ್ಳಿ. ಸೊ ಎರಡನ್ನೂ ಬಿಟ್ಟಿದ್ದೀನಿ ಅಲ್ಲಿ. ಸೊ ಅದು ಯಾಕೋ ಜೊತೆ ಆಗಂಗೆ ಕಾಣಿಸ್ತಾ ಇಲ್ಲ, ನಿಜವಾಗ್ಲೂ ಮಸ್ತಿಗೆ ಬರ್ತಾ ಇಲ್ಲ. ನಾನು ಹೆಸ್ರು ಕಾಳು ಕೊಟ್ಟು ಟ್ರೈ ಮಾಡಿದ್ದೀನಿ. ಸೊ ನೋಡೋಣ ಏನು ಮಾಡ್ಬೇಕಂದ್ರೆ, ಇನ್ನೂ ನಾವು ಮಸ್ತಿಗೆ ಬರ್ಸ್ಬೇಕಂದ್ರೆ ಹೆಸ್ರು ಕಾಳು ಡೈಲಿ ಕೊಟ್ಕೊಂಬರ್ಬೇಕು. ಆವಾಗ ಅಕ್ಕಿಗಳು ಮೇ ಬಿ ಮಸ್ತಿಗೆ ಬರ್ತವೆ, ಆಲ್ಮೋಸ್ಟ್ ಆಲ್ ಮಸ್ತಿಗೆ ಬರ್ತವೆ. ಸೊ ಇನ್ನೂ ಮಸ್ತಿಗೆ ಬರ್ತಾ ಇಲ್ಲ ಅಂತಂದರೆ ಗಂಡುಗಳನ್ನೇ ತೋರಿಸ್ಬಾರ್ದು ಅವಕ್ಕೆ, ಓಕೆನಾ? ಸೊ ಏನಂತಂದರೆ ಸಪ್ರೇಟಾಗಿ ಇಟ್ಬಿಡ್ಬೇಕು ಆ ಹೆಣ್ಗಳನ್ನಾಗಿರಲಿ ಆ ಗಂಡುಗಳನ್ನಾಗಿರಲಿ. ಇಲ್ಲಿ ಒಂದು ಕಡೆ ನಿಮಗೆ ಗಂಡಲ್ಲಿ ಮಸ್ತಿ ಇಲ್ಲ ಅಂತಂದರೆ ಸೊ ಗಂಡನ ಹೆಣ್ಣೆ ತೋರಿಸ್ದಂಗೆ ಇಕ್ಬೇಕು, ಹೆಣ್ಣಲ್ಲಿ ಮಸ್ತಿ ಇಲ್ಲ ಅಂತಂದರೆ ಹೆಣ್ಣಿಗೆ ಗಂಡನ್ನೇ ತೋರಿಸ್ದಂಗೆ ಇಕ್ಬೇಕು. ಆವಾಗ ಮಸ್ತಿಗೆ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬಾ ಇರುತ್ತೆ. ಸೊ ಅದನ್ನು ಬಿಟ್ಬಿಟ್ಟು ನನಗೆ ಇದೆರಡು ಜೊತೆ ಮೇಲೆ ತುಂಬಾ ಸ್ವಲ್ಪ ಇದೈತೆ. ಸೊ ಈ ಹೆಣ್ಣಿಗೆ ಈ ಗಂಡು ಹಾಕಿ ಮಾಡಬೇಕು ಅಂತ ನೋಡೋಣ. ಇದರ ಜೊತೆ ಆದರೆ ಇದಕ್ಕಾನ ಮಾಡ್ತೀನಿ ನಾನು. ಬಟ್ ಏನು ಸರಿ ಬರುತ್ತೋ ಏನು ತಪ್ಪಾಗುತ್ತೋ ಗೊತ್ತಿಲ್ಲ. ಬಟ್ ನನಗೆ ಈ ಜೊತೆಯಲ್ಲಿ ಒಂದು ಜೊತೆ ಮಾಡೋಕ್ಕೆ ಇಷ್ಟ ಐತೆ. ಹೆಣ್ಣು ಮಸ್ತಿಯಲ್ಲೈತೆ, ಗಂಡೇ ಮಸ್ತಿಯಲ್ಲಿ ಇರಂಗಿಲ್ಲ ಗುರು, ಗುಟ್ರಿಸ್ತಾನೆ ಇಲ್ಲ ಕರೆಕ್ಟಾಗಿ. ಹೆಂಗೆ ನಿಂತಿದ್ದಾವೆ ಅಂದರೆ ಯಾವುದೋ ಲವ್ ಬ್ರೇಕಪ್ ಆದಂಗೆ ನಿಂತಿದ್ದಾವೆ ಮಾತ್ರ. ಯಾಕ್ರೋ ಇವಾಗ ಗಂಡುಗಳಿದ್ದಾವೆ, ಇನ್ನೂ ಬಿಟ್ಟರೆ ಕುದುರೆಗಳಾಡ್ದಂಗೆ ಆಡ್ತವೆ. ಸೊ ಆ ಗಂಡೆಲ್ಲ ಬಿಟ್ಟು ನಾನು ಇದನ್ನು ಬಿಟ್ಟಿದ್ದೀನಿ. ಸೊ ನೋಡೋಣ, ಈ ಹೆಣ್ಣಿಗೆ ಇನ್ನೊಂದು ಗಂಡು ಬಿಡ್ತೀನಿ. ಸೊ ಈ ಗಂಡಲ್ಲೂ ಆಗ್ಬೋದು ಮೇ ಬಿ, ಓಕೆನಾ? ಸೊ ಅಷ್ಟು ಅಕ್ಕಿಗಳು ಮಸ್ತಿಗೆ ಬಂದಿದ್ರು ಜೊತೆ ಆಗ್ತಿಲ್ಲ ಅಂದರೆ ನೋಡಿ, ಅಕ್ಕಿಗಳು ಗಂಡು ಗುಟ್ರಕ್ಕೆ ಹೊಡಿಬೇಕಾದ್ರೆ ಹೆಣ್ಣು ನೋಡಿ ಈ ಥರ ಅಂದರೆ ಅದ್ರ ಮುಂದೆ ಓಡಾಡಬೇಕು. ಆವಾಗ ಏನಾಗುತ್ತೆ ನೋಡಿ, ಹೆಣ್ಣು ತಲೆ ಬಗ್ಸ್ಕೊಂಡು ಓಡಾಡ್ತೈತಲ್ವ. ಸೊ ಈ ಥರ ಮೂಮೆಂಟ್ ಇದ್ದರೆ ನಾವು ಪಟ್ಟನ್ ಜೊತೆ ಆಗ್ತವೆ, ಇಲ್ಲಾಂತಂದರೆ ತುಂಬ ಕಷ್ಟ ಆಗುತ್ತೆ ಜೊತೆ ಮಾಡೋಕ್ಕೆ. ಕಚ್ಚಾಡ್ಕೊಂಡು ಕಚ್ಚಾಡ್ಕೊಂಡು ಆಮೇಲೆ ಹೆಂಗೋ ಒದ್ದಾಡ್ಕೊಂಡು ಜೊತೆ ಆಯ್ತವೆ. ಸೊ ಆ ಜೊತೆಗಿಂತ ಅಕ್ಕಿಗಳು ಮಸ್ತಿಯಲ್ಲಿದ್ದರೆ ನೋಡಿ, ಈ ಮೂಮೆಂಟ್ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಅಕ್ಕಿಗಳು ನಿಮ್ದು ಈ ಥರ ಮೂಮೆಂಟ್ ಮಾಡ್ತಾ ಇದ್ದಾರೆ, ನೀವು ಆರಾಮಾಗಿ ಮಸ್ತ್ ಜೊತೆ ಮಾಡ್ಬೋದು. ಯಾಕಂತಂದರೆ ಅವಾಗ ಗಂಡು ಕಚ್ಚಕ್ಕೆ ಹೋಗಲ್ಲ, ಹೆಣ್ಣು ಕೂಡ ಇದು ಮಾಡಲ್ಲ, ತಲೆ ಬಗ್ಸ್ಕೊಂಡು ಜೊತೆ ಆಗ್ಬಿಡುತ್ತೆ, ಓಕೆನಾ? ಸೊ ನೋಡಿ ಈ ಥರ ಆ ಹೆಣ್ಣು ನೋಡಿ, ತುಳ್ಸ್ಕೊಳ್ಳೋಕ್ಕೆ ರೆಡಿಯಾಗಿರ್ಬೇಕು ಹೆಣ್ಣು. ಇದು ಅಕ್ಕಿ ಮಸ್ತಿಲ್ಲೇ ಇಲ್ಲ, ತುಳ್ಸ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅಂದರೆ ಸೊ ಜೊತೆ ಮಾಡಿನೂ ವೇಸ್ಟ್ ನೀವು, ಓಕೆನಾ? ಎಷ್ಟೋ ದಿವಸ ಆದಮೇಲೆ ಕ್ರಾಸಿಂಗ್ ಮಾಡ್ತೇವೆ, ಆಮೇಲೆ ಲೇಟ್ ಮೊಟ್ಟೆ ಅಂತೀರಾ. ಸೊ ಏನು ಅಂತಂದರೆ ಇಷ್ಟನ ಮಸ್ತಿ ಇರಲಿ ನಿಮ್ಮದು, ಓಕೆನಾ? ಗಂಡು ಈ ರೇಂಜಿಗೆ ಗುಟ್ರಿಸ್ತಾ ಇರಲಿ, ಹೆಣ್ಣು ನೋಡಿದ್ರಲ್ಲ ನೀವು ಆ ಥರ. ಸೊ ಆ ಥರ ಮಸ್ತಿಗೆ ಬಗ್ಗಿ ಕೊಡ್ತಾ ಇರಲಿ, ಸೊ ತುಳಿಯೋಕ್ಕೆ ಬಿಡ್ತಾ ಇರಲಿ ಗಂಡಿಗೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ನಿಮ್ಮದು ಬೇಗ ಜೊತೆ ಆಗುತ್ತೆ. ಮತ್ತು ಎರಡು ಮಸ್ತಿಯಲ್ಲಿ ಇದ್ದಿದ್ದ ಕಾರಣ ಏನಾಗುತ್ತೆ ಅಂತಂದರೆ ನಿಮಗೆ ಬೇಗ ಮೊಟ್ಟೆ ಇಡುತ್ತೆ, ಓಕೆನಾ? ಅಕ್ಕಿಗಳು ಅಷ್ಟೇ ಬೇಗ ಮೊಟ್ಟೆ ಇಡುತ್ತೆ. ಸೊ ಇಲ್ಲ ಅಂತಂದರೆ ಅದು ತುಂಬಾ ಲೇಟ್ ಮಾಡ್ತಾವೆ ಮೊಟ್ಟೆ ಇಡೋದು ಕೂಡ. ಆಮೇಲೆ ನಾವು ಆ ಟ್ಯಾಬ್ಲೆಟ್ ಹಾಕಬೇಕು, ಈ ಟ್ಯಾಬ್ಲೆಟ್ ಹಾಕಬೇಕು, ಮರಿ ಮೊಟ್ಟೆನೇ ಮಾಡ್ತಾ ಇಲ್ಲ ಹಂಗೆ ಹಿಂಗೆ ಅಂತೀರಾ. ಸೊ ಏನು ಅಂತಂದರೆ ಮೈನ್ ಥಿಂಗ್ ಬಂದ್ಬಿಟ್ಟು ಇದರಲ್ಲಿ ಜೊತೆ ಮಾಡೋದ್ರಲ್ಲಿ ನಿಮ್ಗೆ ಏನು ಅಂತಂದರೆ ಅಕ್ಕಿ ಮಸ್ತಿಯಲ್ಲಿರಲಿ, ಓಕೆನಾ? ಸೊ ನಾವು ಯಾವುದನ್ನ ಜೊತೆ ಮಾಡಬೇಕು, ಯಾವ ರೀತಿ ಪಟ ತೆಗಿಸ್ಬೇಕು ಅದು ಸೆಕೆಂಡ್ರಿ, ಅಕ್ಕಿಗಳು ಮಸ್ತಿಯಲ್ಲಿ ಫಸ್ಟ್ ಇರಲಿ, ಓಕೆನಾ? ಸೊ ನನಗೆ ಬರ್ತಾ ಇದ್ದಿದ್ದು ಮೈನ್ ಕ್ವಶನ್ ಅಂತಂದರೆ, ಬ್ರೋ ನಾವು ಅಕ್ಕಿಗಳು ಜೊತೆನೇ ಆಗ್ತಾಯಿಲ್ಲ, ಬರೀ ಕಚ್ಚಾಡ್ತಾ ಇದ್ದಾವೆ ಅಂತಂದರೆ ನೀವು ಒಂದಾ ದೊಡ್ಡ ಹೆಣ್ಣಿಗೆ ಚಿಕ್ಕ ಗಂಡು ಹಾಕಿರ್ತೀರಾ, ಇಲ್ಲಾಂತಂದರೆ ಚಿಕ್ಕ ಗಂಡಿಗೆ ದೊಡ್ಡ ಹೆಣ್ಣು ಹಾಕಿರ್ತೀರ. ಅಂಥ ಟೈಮಲ್ಲೂ ನಿಮಗೆ ಮಸ್ತ್ ಅಂದರೆ ಅಕ್ಕಿಗಳು ಜೊತೆ ಆಗೋದು ಸ್ವಲ್ಪ ಚಾನ್ಸಸ್ ಕಮ್ಮಿ ಇರುತ್ತೆ, ಓಕೆನಾ? ಸೊ ಹೊಂದ್ಕೊಳ್ಳಲ್ಲ ಗಂಡು ಹೆಣ್ಣು. ಸೊ ಯಾವ ರೀತಿ ಮನುಷ್ಯರು ಅದೇ ರೀತಿ ಅವು ಕೂಡ, ಅವಕ್ಕೂ ಸಪ್ರೇಟ್ ಫೀಲಿಂಗ್ಸ್ ಇರುತ್ತೆ. ಸೊ ಒಂದೊಂದು ಟೈಮ್ ಹೊಂದ್ಕೊಳ್ಳಲ್ಲ. ಸೊ ಅಂಥ ಟೈಮಲ್ಲಿ ನಿಮಗೆ ಕಚ್ಚಾಡೋದಾಗಲಿ, ತುಳಿಸ್ಕೊಳ್ದೇ ಇರೋದಾಗಲಿ ಆ ಥರ ಎಲ್ಲ ಸೀನ್ಗಳಾಗುತ್ತೆ, ಓಕೆನಾ? ಸೊ ಇದು ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ಎರಡು ಕೂಡ ಮಸ್ತಿಯಲ್ಲಿರೋ ಗಂಡು ಒಂದು, ಮಸ್ತಿಯಲ್ಲಿರೋ ಹೆಣ್ಣೊಂದು, ಓಕೆನಾ? ಸೊ ಇದು ಆರಾಮಾಗಿ ನಾವು ಜೊತೆ ಮಾಡ್ಬೋದು. ಬಟ್ ನಾನು ಇದಕ್ಕೆ ಜೊತೆ ಮಾಡಲ್ಲ ಇನ್ನು. ಸೊ ಜೊತೆ ಮಾಡೋಕ್ಕೆ ಯಾವುದು ಗಂಡಿಲ್ಲ, ಅದು ಆಲ್ರೆಡಿ ಜೊತೆ ಮೇಲೆ ಐತೆ. ಸೊ ಅದಕ್ಕೆ ಜೊತೆ ಮಾಡೋ ಗಂಡಂತೂ ಅಲ್ವೇ ಅಲ್ಲ ಇದು. ಯಾಕಂತಂದರೆ ಅದರಲ್ಲೂ ತುಂಬ ಬಾಜಿ ಜಾಸ್ತಿ ಐತೆ, ಇದರಲ್ಲೂ ತುಂಬ ಬಾಜಿ ಜಾಸ್ತಿ ಐತೆ, ನಿಮಗೆಲ್ಲರಿಗೂ ಗೊತ್ತೇ ಇರೋ ರೀತಿ. ಸೊ ಅದಕ್ಕೆ ಎರಡಕ್ಕೂ ಜೊತೆ ಮಾಡಿಬಿಟ್ರೆ ಗಿರ್ಗಿಟ್ಲೆಗಳು ಹೊಡೆದ್ಬಿಡ್ತವೆ ಪಟ್ಟಗಳು. ನೋಡಿದ್ರಲ್ಲ ಅಲ್ಲಿ ಒಂದು ಸಬ್ಜಾ ನಮ್ದು ಹೊಡಿತೈತಲ್ವಾ, ಸೊ ಆ ರೀತಿ ಹೊಡೆದ್ಬಿಡ್ತವೆ. ಸೊ ಅದಕ್ಕೆ ಸ್ವಲ್ಪ ಅಂಥ ಟೈಮಲ್ಲಿ ಏನು ಮಾಡಿ, ಯಾರನ್ನ ಗೊತ್ತಿರೋರು ಅವರು ಇರ್ತಾರಲ್ವ, ಸೊ ಅವ್ರ ಹತ್ರ ಎಲ್ಲ ಕೇಳಿಕೊಂಡು ಆಮೇಲೆ ಜೊತೆ ಮಾಡಿ. ನಾನು ಅಷ್ಟೇ ಕೇಳಬೇಕು ಇವಾಗ ಇದಕ್ಕೆ ಯಾವ್ದು ಜೊತೆ ಮಾಡ್ಬೋದು ಅಂದ್ಬಿಟ್ಟು. ಯಾಕಂದರೆ ಅದ್ರಲ್ಲಿ ಪಟ ನೋಡ್ಬೇಕಂತ ಭಾರಿ ಆಸೆ ಐತೆ ನನಗೆ. ಯಾಕಂತಂದರೆ ಈ ಪಟಾನ ಆ ರೇಂಜ್ ಗಾಡಿ ಇತ್ತು, ಓಕೆನಾ? ಸೊ ಈ ಪಟ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಈ ಪಟ ಏನು ನೋಡ್ತಾ ಇದ್ದೀರಾ, ಪಟ ಅಲ್ಲ ಇದು ದೊಡ್ಡಕ್ಕಿನೇ ನಿಮ್ಗೆ, ಬಟ್ ಅದು ನೋಡೋಕೆ ಇವಾಗ ಸೇಮ್ ಪಟ ಥರನೇ ಕಾಣಿಸ್ತಾ ಇರ್ಬೋದು. ಸೊ ಇದು ಏನು ನೋಡ್ತಾ ಇದ್ದೀರಾ ನೀವು, ಇದರ ಹೆಂಗೆ ಅಂತಂದರೆ ನೀವು ಹೆಂಗೆ ನೋಡ್ತಾ ಇದ್ದೀರಾ ಅಂದರೆ ಜಸ್ಟ್ ಲೈಕ್ ಎ ಪಿಜನ್, ಒಂದು ಅಕ್ಕಿ ಇದು ಅಷ್ಟೇ ಆ ಥರ ನೋಡ್ತಾ ಇದ್ದೀರಾ. ಬಟ್ ನಾನು ಇದನ್ನ ನೋಡಿದಾಗೆಲ್ಲ ಇದು ಏನು ಆಟ ಆಡಿತ್ತು ಅದು ಕಣ್ಮುಂದೆ ನನಗೆ ಹಂಗೆ ಐತೆ. ಬೆಳಗ್ಗೆಯಿಂದ ಸಂಜೆ ಗಂಟೆ ಆಡಿತ್ತು ಗುರು, ಮಳೆ ಬಂದು ಮಳೆಯಲ್ಲೂ ಆಡಿತ್ತು, ಲೈಕ್ ಬೇರೆನೇ ಫೀಲ್ ಅಂದ್ಕೊಳ್ಳಿ. ಎಲ್ಲರಿಗೂ ನಿಮ್ಮ ಮನೇಲೂ ಒಂದೊಂದು ಅಕ್ಕಿ ಇರುತ್ತೆ. ಸೊ ಆ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಆಲ್ಮೋಸ್ಟ್ ಎಲ್ಲರ ಮನೇಲೂ ಒಂದೊಂದು ಅಕ್ಕಿ ಇರುತ್ತೆ. ಸೊ ನಮಗೆ ಇದು ಮೊದಲಾದರೆ, ಸೊ ಇದು ಇವಾಗ. ಸೊ ಅದಕ್ಕಿಂತ ಮುಂಚೆ ನಾನು ನಮ್ಮ ಮಕ್ಷಿದು ವೀಡಿಯೋ ಮಾಡಿ, ಮಕ್ಷಿದು ವೀಡಿಯೋ ಮಾಡಿ, ಮಕ್ಷಿ ನೋಡಬೇಕು ತುಂಬ ದಿವಸ ಆಯಿತು ಬ್ರೋ ಅಂತ ಕೇಳ್ತಾ ಇದ್ರಿ. ಸೊ ಮಕ್ಷಿಗೆ ಅದೇನು ಫ್ಯಾನ್ ಬೇಸ್ ಆಯಿತು ನನಗಂತೂ ಗೊತ್ತಿಲ್ಲ ಗುರು. ಆ ಮಕ್ಷಿಗೆ ಮಾತ್ರ ಹೆವಿ ಜನ ಕೇಳ್ತಾ ಇರ್ತೀರಾ ಬ್ರೋ, ವೀಡಿಯೋ ಮಾಡಿ, ಸಿಂಗಲ್ ಸಪ್ರೇಟ್ ವೀಡಿಯೋ ಮಾಡಿ, ಬೇರೆ ಯಾವ ಅಕ್ಕಿನ ತೋರಿಸ್ಬೇಡಿ, ಬರೀ ಮಕ್ಷಿನ ತೋರಿಸಿ ಅಂತ ಇದ್ದೀರಾ. ಸೊ ಮಾಡೋಣ, ಓಕೆನಾ? ಆದಷ್ಟು ಬೇಗ ಮಾಡ್ತೀನಿ. ಸೊ ಫಸ್ಟು ನಮಗೆ ಇವಾಗ ಈ ಅಕ್ಕಿ ಆಗಿದ್ದರೆ ಫಸ್ಟು ನಮ್ಗೆ ಮಕ್ಷಿ ಇತ್ತು, ಓಕೆನಾ? ಸೊ ಮಕ್ಷಿನೂ ತುಂಬ ಚೆನ್ನಾಗಿ ಆಡಿ ತೋರಿಸಿತ್ತು. ಯಾಕಂತಂದರೆ ಅದಕ್ಕೆ ಏನಕ್ಕೆ ಅಷ್ಟು ಜನ ಕೇಳ್ತೀರಾ ಅಂತಂದರೆ ತುಂಬ ಜನ ಲೈವಲ್ಲಿ ನೋಡಿದ್ದಾರೆ, ಓಕೆನಾ? ಅದು ಆಡಿರೋದೇನಿದೆ, ಸೊ ಅದನ್ನ ತುಂಬ ಜನ ಲೈವಲ್ಲಿ ನೋಡಿದ್ದಾರೆ. 2ರಿಂದ 3 ಅವರ್ ಏನೋ ಲೈವ್ ಹೋಗಿದ್ದೆ ನಾನು, ಅಕ್ಕಿ 1.5-2 ಅವರ್ ಪಾಸ್ ಆದಮೇಲೆ. ಸೊ 2ರಿಂದ 3 ಅವರ್ ಲೈವ್ ಹೋಗಿದೆ. ಸೊ ತುಂಬ ಜನ ನೋಡಿದ್ದಾರೆ. ಮತ್ತು ಅದಕ್ಕಿಂತ ಮುಂಚೆ ನಮ್ದು ಇನ್ನೊಂದು ಯಾವ್ದು ಅಕ್ಕಿ ಅಂತಂದರೆ ನಮ್ಮ ರಾಕಿ, ಎಲ್ಲರಿಗೂ ಗೊತ್ತಿರುತ್ತೆ, ಚೀನಿ. ಸೊ ಇವಾಗ್ಲೂ ಐತೆ ನಮ್ಮ ಹತ್ರ ಅದು. ಸೊ ಯಾರನ್ನ ಬಿಟ್ಕೊಳ್ಳೋಕ್ಕೆ ನನಗೆ ಬೇಕು ಅಂತಂದರೆ ಕೊಡ್ತೀನಿ, ಹಂಗೇನಿಲ್ಲ ನಾನು. ಸೊ ಇದು ನನ್ನ ಇದು ಏನಕ್ಕೆ ಎಷ್ಟೊಂದು ಇಂಪಾರ್ಟೆನ್ಸ್ ಈ ಅಕ್ಕಿಗೆ ನಾನು ಕೊಡ್ತೀನಿ ಅಂತಂದರೆ, ನನ್ನ ಪಿಜನ್ ಶೋಕಿ ಸ್ಟಾರ್ಟ್ ಆಗಬೇಕಾದ್ರೆ, ಪಾರಿವಾಳ ಶೋಕಿ ಸ್ಟಾರ್ಟ್ ಏನಾಯಿತು, ಸೊ ಅದರಲ್ಲಿ ಆ ಅಕ್ಕಿಗೆ ಯಾಕೆ ರಾಕಿಗೆ ಅಷ್ಟೊಂದು ಇದು ಮಾಡ್ತೀರಾ ಬ್ರೋ ಅಂತ ಯಾರಾನ ಕ್ವಶನ್ ಮಾಡಿದ್ರೆ ನನಗೆ. ಸೊ ಮೊದಲನೇ ಅಕ್ಕಿ ನಾನು ನನ್ನ ಪಿಜನ್ ಇದರಲ್ಲಿ ಸ್ಟಾರ್ಟ್ ಮಾಡಿದಾಗ ಬಾಜಿ ಮಾಡಿಕೊಂಡು ನಮ್ಮನೆ ಮೇಲೆ ಒಂದು ಅವರ್ ಮೇಲೆ 3.5 ಸಮಥಿಂಗ್ ಅವರ್ ಆಡಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಬಾಜಿ ಮಾಡಿಕೊಂಡು ಅಷ್ಟೊತ್ತು ಆಡಿದ್ದು ಮೊದಲನೇ ಅಕ್ಕಿ. ಸೊ ಅದಕ್ಕೆ ಒಂಥರ ಅಕ್ಕಿ ಮೇಲೆ ಬೇರೆನೇ ಫೀಲ್, ಓಕೆನಾ? ಸೊ I hope ನಿಮಗೆ ಈ ಜೊತೆ ಮಾಡೋದೇನಿದೆ ಅದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ, ಒಂದು ಅಕ್ಕಿ ಮಸ್ತಿಯಲ್ಲಿರಬೇಕು, ಒಂದು ಅಕ್ಕಿ ಅಡಲ್ಟ್ ಆಗಿರಬೇಕು. ಇನ್ನೊಂದು ಏನಂತಂದರೆ ಅಕ್ಕಿಗಳು ಹೆಲ್ತಿಯಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಮತ್ತು ಮಸ್ತಿಯಲ್ಲಿರಲಿ ಅಕ್ಕಿಗಳು ಯಾವತ್ತೇ ನೀವು ಜೊತೆ ಮಾಡಬೇಕಾದ್ರೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 46Kಗೆ ತುಂಬಾ ಹತ್ತಿರ ಇದ್ದೀವಿ, ಆದಷ್ಟು ಬೇಗ 46K complete ಮಾಡೋಣ. ಸೊ ಇದನ್ನು ಪ್ರೊಸೆಸಿಂಗಲ್ಲಿ ನಡೀತಾ ಐತೆ. ಸೊ ಆದಷ್ಟು ಬೇಗ ಇದಕ್ಕೆ ಜೊತೆ ಮಾಡ್ತೀನಿ, ಯಾವ್ದು ಜೊತೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ then ಅಲ್ಲಿವರೆಗೂ ಗೊತ್ತಲ್ಲ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.